Hello friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಇವತ್ತು ನಿಮಗೆ ವಿಡಿಯೋಲಿ ತೋರಿಸ್ತಾ ಇರೋದು ಬಂದು ನನ್ನ ಮಗನಿಗೆ ಸ್ಕೂಲಲ್ಲಿ ಕೊಟ್ಟಿರುವಂಥ ಯೂನಿಫಾರಮ್ ಆಗಿರ್ಬೋದು, ಸ್ಕೂಲ್ ಬ್ಯಾಗ್ ಆಗಿರ್ಬೋದು, ಮತ್ತು ಸ್ಯಾಕ್ಸ್ ಕೊಟ್ಟಿದ್ದಾರೆ. ಅದನ್ನು ನಾನು ಇವತ್ತು ನನ್ನ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಇದು ಯಾವಾಗ ನನ್ನ ಮಗನಿಗೆ ಯೂನಿಫಾರಮ್ ಹಾಕ್ಕೊಂಡು ಹೋಗ್ಬೇಕು ಅವನು ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ. ಫ್ರೆಂಡ್ಸ್, ಇವನಿಗೆ ಕೊಟ್ಟಿರೋಂಥ ಯೂನಿಫಾರಮ್ ಏನಿದೆ, 3 ಜೊತೆ ಯೂನಿಫಾರಮನ್ನು ಕೊಟ್ಟಿದ್ದಾರೆ. ಅವನು ಓದ್ತಾ ಇರೋಂಥ ಸ್ಕೂಲು ಶ್ರೀ ಅನುಪಮ ವಿದ್ಯಾಮಂದಿರ್. ಈ ಸ್ಕೂಲಲ್ಲಿ ಅವನು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇರೋದು ನನ್ನ ಮಗ. ಸೊ ಈ ಡ್ರೆಸ್ ಬಂದು ಈ ವರ್ಷ 2 ವರ್ಷಕ್ಕೊಂದ್ಸಲಿ ಅವರು ಚೇಂಜ್ ಮಾಡ್ತಾರೆ. ಈಗ 8ನೇ ತರಗತಿ 9ನೇ ತರಗತಿಗೆ ಯೂನಿಫಾರಮನ್ನು ಕೊಟ್ಟಿದ್ದಾರೆ ಅವರು. ಇದು ಬಂದು ಅವನಿಗೆ ಸೋಮವಾರ ಮಂಗಳವಾರ ಹಾಕುವಂಥ ಡ್ರೆಸ್ ಆಗಿರುತ್ತೆ. ಮತ್ತು ಬುಧವಾರ ಬಂದು ಈ ಡ್ರೆಸ್ ಹಾಕಬೇಕಾಗುತ್ತೆ. ಮತ್ತು ಗುರುವಾರ ಶುಕ್ರವಾರ ಇದೇ ಡ್ರೆಸ್ ಹಾಕಬೇಕಾಗುತ್ತೆ. ಮತ್ತು ಶನಿವಾರ ಬಂದು ಈ ಡ್ರೆಸ್ ಹಾಕಬೇಕಾಗುತ್ತೆ ಅವನು. ಮತ್ತು ಬುಧವಾರ ಶನಿವಾರ ಬಂದು ವೈಟ್ ಶೂಸ್ ಹಾಕಬೇಕಾಗುತ್ತೆ. ಮತ್ತು ಬೇರೆ ಟೈಮಲ್ಲಿ ಏನಿದೆ, ಸೋಮವಾರ ಮಂಗಳವಾರ ಈ ಶೂಸು, ಬುಧವಾರ ಈ ಶೂಸು, ಮತ್ತು ಗುರುವಾರ ಶುಕ್ರವಾರ ಇದೇ ಶೂಸ್ ಹಾಕಬೇಕಾಗುತ್ತೆ. ಮತ್ತು ಶನಿವಾರ ಈ ಶೂಸ್ ಹಾಕಬೇಕಾಗುತ್ತೆ. ಆ ರೀತಿ ಇವನ್ನ ಸ್ಕೂಲಲ್ಲಿ ರೂಲ್ಸ್ ಇರೋಂಥ ರೂಲ್ಸು. ಮತ್ತು ಯೂನಿಫಾರಮ್ ಏನಿದೆ ನನಗೆ ತುಂಬಾ ತುಂಬಾ ಇಷ್ಟ ಆಯಿತು. ಯಾಕೆ ಅಂದರೆ ಈ ಕಲರ್ ಆಗಿರ್ಬೋದು, ಮತ್ತು ಇಲ್ಲಿ ಕೊಟ್ಟಿರೋಂಥ ಇವ್ರ ಫ್ಯಾಬ್ರಿಕ್ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಪ್ಯಾಂಟ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಅವರು ಕೊಡುವಂಥ ಯೂನಿಫಾರಮ್ ಪ್ರತಿ ಸಲ ಏನು ಕೊಡ್ತಾರೆ ಅವರು ತುಂಬ ಚೆನ್ನಾಗಿರುತ್ತೆ. ಫ್ಯಾಬ್ರಿಕ್ ಅವರು ಸೆಲೆಕ್ಟೆಡ್ ಫ್ಯಾಬ್ರಿಕ್ ಸೆಲೆಕ್ಟೆಡ್ ಇದೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಯೂನಿಫಾರಮ್ನ ಮಾಡಿಸ್ತಾರೆ. ನನಗೆ ತುಂಬ ಇಷ್ಟ ಆಗುತ್ತೆ ನನ್ನ ಮಗನಿಗೆ ಸ್ಕೂಲಲ್ಲಿ ಕೊಡುವಂಥ ಯೂನಿಫಾರಮ್ ಏನಿದೆ. ಈ ಕಲರಲ್ಲಿ ಹೋದ ಸತಿ ಕೊಟ್ಟಿದ್ದಂಥ ಕಲರ್ ಏನಿದೆ, ಇದು ಬ್ಲೂ ಕಲರಲ್ಲಿ ಬಂದು ರೆಡ್ ಇತ್ತು, ಮತ್ತು ವೈಟೇ ಇತ್ತು, ಮತ್ತು ರೆಡ್ ಇತ್ತು. ಇದು ಈ ಯೂನಿಫಾರಮ್ಗೆ ಯೆಲ್ಲೋ ಕಲರು ಮತ್ತು ಈ ಕಲರ್ ಇತ್ತು, ಕಾಕಿ ಕಲರು. ಆದರೆ ಈ ಕೊಟ್ಟಿರೋದು ಬ್ಲೂ ಕಲರು ಮತ್ತು ಕಾಕಿ ಕಲರ್ ಕೊಟ್ಟಿದ್ದಾರೆ. ನನಗೆ ಯೂನಿಫಾರಮ್ ತುಂಬ ಇಷ್ಟ ಆಯಿತು. ಈ ಸ್ಕೂಲ್ ಬ್ಯಾಗ್ ಏನಿದೆ 2 ವರ್ಷಕ್ಕೊಂದ್ಸಲ ಕೊಡ್ತಾರೆ. ಈ ಸ್ಕೂಲ್ ಬ್ಯಾಗು ಕೂಡ ಯೂನಿಫಾರಮ್ ಜೊತೆ ಸ್ಕೂಲ್ ಬ್ಯಾಗು ಕೂಡ ಅವರೇ ಕೊಡ್ತಾರೆ. ಇದ್ರ ಅಮೌಂಟ್ ಎಲ್ಲ ಅವರು ಏನು ನಾವು ಫೀಸ್ ಕಟ್ತೀವಲ್ಲ ಅದರಲ್ಲೇ ಪೇ ಆಗಿರುತ್ತೆ. ಎಕ್ಸ್ಟ್ರಾ ಏನು ಅದಕ್ಕೆ ಅಂತ ಅವರು ತಗೊಳ್ಳೋದಿಲ್ಲ. ಹಾಗಾಗಿ ನೋಡಿ, ಈ ಸ್ಕೂಲ್ ಬ್ಯಾಗು ಕೂಡ ಕೊಟ್ಟಿದ್ದಾರೆ ಈ ವರ್ಷ. ಮತ್ತು ಇದೇ ಬ್ಯಾಗ್ ಅವನು ತಗೊಂಡು ಹೋಗ್ಬೇಕು. ಈ ಯೂನಿಫಾರಮ್ ಬಂದು ಜೂನ್ 16ನೇ ತಾರೀಕು ಕೊಟ್ಟಿರೋ ಅಂಥ ಯೂನಿಫಾರಮ್ಮು. ಸ್ಕೂಲ್ ಶೂಸ್ ಏನಿದೆ ಅದು ನಾವು ಅಂಗಡಿಯಲ್ಲೇ ತಂದ್ಕೊಂಡಿರೋ ಅಂಥದ್ದು. ನೈಟ್ ಹೋಗಿ ನಮ್ಮ ಮನೆಯವರು ಮತ್ತು ನನ್ನ ಮಗ ಹೋಗಿ ತಗೊಬಂದರು. 900 ರೂಪಾಯಿ ಆಯ್ತಂತೆ 2 ಜೊತೆಯಿಂದ ಶೂಸಿಂದ. ಮತ್ತು ಹಳೆ ಬ್ಯಾಗ್ ಏನಿದೆ ಇಲ್ಲಿದೆ ನೋಡಿ, ಅವನದು ಹಳೆ ಬ್ಯಾಗು ಕೂಡ ತುಂಬ ಚೆನ್ನಾಗಿದೆ. ಆದರೂ ಕೂಡ ಅವನು ಈ ಬ್ಯಾಗನ್ನು ಯೂಸ್ ಮಾಡೋ ಹಾಗಿಲ್ಲ.
ತುಂಬಾನೇ ಚೆನ್ನಾಗಿದೆ. ಜಿಪ್ ಎಲ್ಲೂ ಹೋಗಿಲ್ಲ. ಇಲ್ಲೊಂಚೂರು ಮೂಲೆಯಲ್ಲಿ ಈ ರೀತಿ ಒಂಚೂರು ಮೂಲೆಯಲ್ಲಿ ಸೌದಿದೆ, ನೋಡ್ತಾ ಇರ್ಬೋದು ನೀವು ನೋಡಿ. ಈ ಮೂಲೆಯಲ್ಲಿ ಮಾತ್ರ ಒಂಚೂರು ಸೌದಿದೆ, ಅಷ್ಟು ಬಿಟ್ಟರೆ ಇನ್ನೆಲ್ಲಿ ಏನು ಒಂಚೂರು ಬ್ಯಾಗು ಒಂಚೂರು ಹರಿದಿಲ್ಲ, ಮತ್ತೆ ಜಿಪ್ ಕೂಡ ಏನು ಹೋಗಿಲ್ಲ. ಆದರೂ ಕೂಡ ಈ ಬ್ಯಾಗ್ ಅವನು ಈಗ ತಗೊಂಡು ಹೋಗೋ ಹಾಗಿಲ್ಲ. ಹಾಗಂತ ನಾನೇನು ವೇಸ್ಟ್ ಮಾಡೋದಿಲ್ಲ. ಈ ಬ್ಯಾಗನ್ನು ನಾನು ನೀಟಾಗಿ ತೊಳೆದ್ಬಿಟ್ಟು ಎದ್ದು ಸೇಫ್ಟಿಯಾಗಿ ಎತ್ತಿಡ್ತೀನಿ. ಯಾಕೆ ಅಂದರೆ ಇದು ಬೇಕಾಗುತ್ತೆ, ಟೈಮಲ್ಲಿ ಬೇಕಾಗುತ್ತೆ. ಇದಕ್ಕೇನಿದೆ ಒಂದು ಫ್ಲವರ್ ಹಾಕ್ಬಿಟ್ಟು ನಾವೇನಾದರೂ ಒಂದು ಡಿಸೈನ್ ಮಾಡಿದ್ರೆ ಈ ಬ್ಯಾಗು ಕೂಡ ಯೂಸ್ ಆಗುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಮತ್ತೆ ಬ್ಲೂ ಕಲರ್ ಸ್ಯಾಕ್ಸ್ ಕೊಡ್ತಾ ಇದ್ರು, ಈ ಸತಿ ಗ್ರೀನ್ ಕಲರ್ ಸ್ಯಾಕ್ಸ್ ಎರಡು ಜೊತೆ ಸ್ಯಾಕ್ಸ್ ಕೊಟ್ಟಿದ್ದಾರೆ. ಬೆಲ್ಟು ಕೂಡ ಕೊಟ್ಟಿದ್ದಾರೆ ಇವನಿಗೆ. ಮುಂಚೆ ಕೊಟ್ಟಿದ್ದಂಥ ಬೆಲ್ಟು ಬಂದು ಬ್ಲೂ ಕಲರ್ ಬೆಲ್ಟು ಅವನಿಗೆ ಕೊಟ್ಟಿದ್ರು, ಈಗ ಬಂದು ಗ್ರೀನ್ ಕಲರ್ ಬೆಲ್ಟ್ ಏನಿದೆ ಅದು ಕೊಟ್ಟಿದ್ದಾರೆ. ಅಂದ್ರೆ ಸಾಕ್ಸ್ ಮತ್ತೆ ಬೆಲ್ಟ್ ಏನಿದೆ ಅವರು ಸೆಟ್ಟಿಂಗ್ ಅಲ್ಲಿ ಕೊಡ್ತಾರೆ. ಈ ಸತಿ ಗ್ರೀನ್ ಸಾಕ್ಸ್ ಮತ್ತೆ ಗ್ರೀನ್ ಬೆಲ್ಟ್ ಕೊಟ್ಟಿದ್ದಾರೆ. ಈ ರೀತಿ ನನ್ನ ಮಗನ ಸ್ಕೂಲಲ್ಲಿ ಯೂನಿಫಾರಮ್ ಕೊಟ್ಟಿದ್ದಾರೆ, ಮತ್ತೆ ಶೂಸ್ ನಾವು ತಗೊಬಂದಿದ್ದೀವಿ. ಬ್ಯಾಗು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಬ್ಯಾಗು ಕೂಡ ಅವ್ರದ್ದು ಅಷ್ಟೇನೆ. ಮಕ್ಕಳಿಗೆ ಇಲ್ಲಿ ಮೇನು ಬ್ಯಾಗು ತುಂಬ ಗಟ್ಟಿಯಾಗಿರಬೇಕು. ಪೋಷಕರಿಗೆ ತುಂಬ ಸಮಸ್ಯೆಯಾಗಿ ಕಾಡೋದೇನೆ ಬ್ಯಾಗು ಮತ್ತು ಶೂಸ್ ಆಗಿರ್ಬೋದು, ಒಂದು ಲಂಚ್ ಬ್ಯಾಗ್ ಆಗಿರ್ಬೋದು. ಲಂಚ್ ಬ್ಯಾಗ್ ನಾವಿನ್ನ ತಗೋಬೇಕು ಅವನಿಗೆ. ಹಾಗಾಗಿ ಬ್ಯಾಗು ತುಂಬ ಚೆನ್ನಾಗಿರೋದು ಅವನು ಸ್ಕೂಲಲ್ಲಿ ಕೊಡ್ತಾರೆ. ನಂಗೆ ತುಂಬ ಇಷ್ಟ ಆಗುತ್ತೆ ಅವನು ಈ ಸ್ಕೂಲಲ್ಲಿ ಕೊಡುವಂಥ ಯೂನಿಫಾರಮ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ನಂಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ವಿಡಿಯೋ ಬಗ್ಗೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನೋಡಿ, ಈ ಬ್ಯಾಗ್ ಏನಿದೆ ಈಗ ನಾನು ಎತ್ತಿಡ್ತೀನಿ. ನಾನು ಈ ವಿಡಿಯೋ ಮಾಡ್ತಾ ಇರೋದು ಬೆಳಿಗ್ಗೆ 6:30ಗೆ ಮಾಡ್ತಾ ಇದ್ದೀನಿ. ನೈಟು ಬಟ್ಟೆ ಒಂದು ತಗೊಬಂದು ಶೂಸ್ ಎಲ್ಲ ನೈಟ್ ತಗೊಬಂದ, ನೈಟು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಬೆಳಿಗ್ಗೆನೇ ಎದ್ದು ಅವನು ರೆಡಿ ಆಗ್ತಾನೆ, ಹಾಗಾಗಿ ಯೂನಿಫಾರ್ಮ್ ಮತ್ತು ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ನಾನು ಬೆಳಿಗ್ಗೆ 6:30ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನೋಡಿ ಅಲ್ಲಿ ಅವಳು ಎದ್ದುಬಿಟ್ಟು ಏನು ಮಾಡ್ತಾ ಇದ್ದಾಳೆ, ಎದ್ದು ಕುಂತಿದ್ದಾಳೆ, ಅವಳು ಆಟ ಆಡ್ತಾ ಇದ್ದಾಳೆ. ಅವಳು ಕೂಡ 5 ಗಂಟೆಗೆ ಎದ್ದಿದ್ದಾಳೆ ಇವತ್ತು. ಅವಳು ಡೈಲಿ ಅವಳು ಎದ್ದಾಳದೆ 5 ಗಂಟೆಗೆ ಎದ್ದು ಬಿಡ್ತಾಳೆ. ಎದ್ದು ಆಟ ಆಡ್ತಾ ಇದ್ದಾಳೆ ನೋಡಿ, ಹೆಂಗ್ ನೋಡ್ತಿದ್ದಾಳೆ ನೋಡಿ ಅವಳು, ಆಟ ಆಡ್ತಾ ಇದ್ದಾಳೆ. ಸೊ ಈಗ ನಾನು ತಿಂಡಿನ ಮಾಡಕ್ಕೆ ಹೋಗ್ಬೇಕು, ಲೇಟ್ ಆಗ್ತಾ ಇದೆ. ಹಾಗಾಗಿ ಈ ವಿಡಿಯೋನ ಮಾಡ್ಕೊಂಬಿಟ್ಟು ಹೋಗಿ ತಿಂಡಿ ಮಾಡೋಣ ಅಂತ ಬೇಗ ಬೇಗ ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ವಿಡಿಯೋದಲ್ಲಿ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಪ್ಲೀಸ್ ಕ್ಷಮಿಸಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.